ನಮಸ್ಕಾರ ಎಲ್ಲರಿಗೂ, welcome back Spandana YouTube channel. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದರೆ ನನ್ನೆಲ್ಲ ನೋಟಿಫಿಕೇಷನ್ ನಿಮಗೆ ಆನ್ ಆಗುತ್ತೆ. ಈ ಗುರುವಾರದ ರಾಯರ ಪೂಜೆ, ಗುರುವಾರ ಬಂದರೆ ರಾಯರಿಗೆ ಪೂಜೆ ಮಾಡಿ ನಮ್ಮ ಏನು ಬೇಡಿಕೆ ಇದೆ ಅದನ್ನು ಬೇಡ್ಕೊಳ್ತೀವಿ. ಹಾಗೆ ನಾವು ಪೂಜೆ ಮಾಡಬೇಕಾದ್ರೆ ಕೆಲವು ಮಂತ್ರಗಳು ಹೇಳಬೇಕಾಗುತ್ತೆ. ತುಂಬ ದೊಡ್ಡದಂದರೆ ಕಷ್ಟ ಆಗುತ್ತೆ ಅಂದರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ 3 ಸರಿ ಹೇಳ್ಕೊಂಡು ಪೂಜೆ ಮಾಡ್ಬೋದು. ಅದು ಆಗಿಲ್ಲ ಅಂದರೆ ಓಂ ಗುರು ರಾಘವೇಂದ್ರಾಯ ನಮಃ ಅಂತ 3 ಸರಿ ಹೇಳಿ ರಾಯರಿಗೆ ನಮ್ಮ ಬೇಡಿಕೆ ಹೇಳ್ಬೋದು. ಹಾಗೆ ನಾನು ಯಾವ ಥರ ಪೂಜೆ ಮಾಡಿದೆ ಅಂದರೆ ತುಪ್ಪದ ದೀಪ ಹಚ್ಬಿಟ್ಟು ಪೂಜೆ ಮಾಡಿ, ಮತ್ತು ಗುರುವಾರದ ಪೂಜೆ, ಮತ್ತು ನಮ್ಮದೇನಾದರೂ ಬೇಡಿಕೆ ಇದ್ದರೆ ತುಪ್ಪದ ದೀಪ ಹಚ್ಚಿ ರಾಯರಿಗೆ ಪೂಜೆ ಮಾಡಿ ಬೇಡ್ಕೊಂಡ್ರೆ ನಮ್ಮ ಬೇಡಿಕೆ ಎಲ್ಲ ಈಡೇರುತ್ತೆ. Thank you so.